ಬಸವನ ನಾಮವಂ ನೆನೆವುತಂ, ಬಸವೇಶನ ಕೀರ್ತನಗಳಂ ಪಸರಿಸಿ ಪಾಡುತಂ, ಬಸವನುಜ್ವಲ ಮೂರ್ತಿಯ ಜಾನಿಸುತ್ತೆ ಸೆವನರಂಗೆ ಜನ್ಮತತಿಯುಂಟೆ ಜಡಸ್ಥಿತಿಯುಂಟೆ ಪಾತಕ ಪ್ರಸರಮದಯುಂಟೆ ದಾತ್ರಿಯೋಳ್. ಎನಗೆಯೋ ಗುರು ನಿನಗೆಯೋ ಗುರು ಜಗವೆಲ್ಲಕ್ಕೆಯೋ ಗುರು ಕಾಣ ಗುಹೇಶ್ವರ ಬಸವಣ್ಣನು. ಬಸವಾದಿ ಪ್ರಮಥರನ್ನು ಪೂಜ್ಯ ಗುರುದೇವರನ್ನು ಹನುಮಂದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು ಈ ಪವಿತ್ರ ಮಂಗಳ ಬಸವ ಜಯಂತಿಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ವಯೋವೃದ್ಧರು, ಜ್ಞಾನವೃದ್ಧರು, ಅವರಿದ್ದರೆ ಎಲ್ಲ ಕಡೆಯೂ ಶೋಭೆಯೂ ಇದೆ ಎನ್ನುವ ಭಾವನೆ ನಮ್ಮೆಲ್ಲರಲ್ಲಿ ಇರುವಂತಹದ್ದು. ಅಂತಹ ಹಿರಿಯರಾಗಿರುವಂತಹ ಗುರು ಚನ್ನಬಸಪ್ಪನವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಚಂದನ ದೂರದರ್ಶನದ ನಿವೃತ್ತ ನಿರ್ದೇಶಕರಾಗಿರುವ ತಾಯಿ ಡಾಕ್ಟರ್ ನಿರ್ಮಲಾ ಎಲಿಗಾರ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡಲು ಆಗಮಿಸಿರುವ ಚಿಂತಕರು, ಬಸವ ತತ್ವಾಭಿಮಾನಿಗಳು ಆಗಿರುವ ಹಿರಿಯರಾದ ಶ್ರೀ ಮಂಜುನಾಥ್ ವೆಂಕಟೇಶ್ ಅವರೇ, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇಡೀ ತಮ್ಮ ಬದುಕನ್ನೇ ತತ್ವಕ್ಕಾಗಿ ಸಮರ್ಪಣೆ ಮಾಡಿ ತಮ್ಮ ಬರಹ ಮತ್ತು ಮಾತುಗಳ ಮೂಲಕ ಜನಜಾಗೃತಿಯನ್ನು ನಿರಂತರವಾಗಿ ಉಂಟು ಮಾಡ್ತಾ ಇರುವಂತಹ, ಜೊತೆಗೆ ವಿಶೇಷವಾಗಿ ಎಳೆ ಊಟ ಅನ್ನುವ ಗ್ರಂಥವನ್ನು ರಚನೆ ಮಾಡಿ ಇವತ್ತು ಬಿಡುಗಡೆಗೊಳಿಸಲಿಕ್ಕೆ ಕಾರಣಕರ್ತರಾಗಿರುವಂತಹ ಹಿರಿಯರಾದ GS ಪಾಟೀಲ್ರವರೇ, ವೇದಿಕೆಯಲ್ಲಿರುವ ಜಾಗತಿಕ ಲಿಂಗಾಯತ ಸಭಾ ಮಹಾಸಭಾದ ಘಟಕದ ಅಧ್ಯಕ್ಷ ಆಗಿರುವ ವೀರಭದ್ರನವರೇ, ಎಲ್ಲ ಪದಾಧಿಕಾರಿಗಳೇ, ಆತ್ಮೀಯರೇ, ತಾಯಂದಿರೇ, ಇಂದು ನಾವೆಲ್ಲರೂ ಕೂಡ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಜಯಂತಿಯ ಪವಿತ್ರ ಮಂಗಳ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು. ಬಸವ ಜಯಂತಿಗೆ ಯಾವುದೇ ದಿನ ಅಥವಾ ವಾರ ಅನ್ನುವಂಥದ್ದಿಲ್ಲ. ನಾವು ಯಾವಾಗ ಬಸವಣ್ಣನನ್ನು ಸ್ಮರಣೆ ಮಾಡ್ಕೊಳ್ತೀವೋ ಅದೆಲ್ಲವೂ ಕೂಡ ಬಸವ ಜಯಂತಿ ಅಂತಲೇ ಭಾವಿಸಿಕೊಂಡು ನಾವು ಆಚರಿಸಿಕೊಂಡು ಬರುವಂತಹ ಅವರು. ಕೇವಲ ಅಕ್ಷಯ ತೃತೀಯ ಮಾತ್ರ ಬಸವ ಜಯಂತಿ ಅಲ್ಲ. ಬಸವಣ್ಣವರೇ ಹೇಳಿದ ಹಾಗೆ, ಎನಗೆ ನಿಮ್ಮ ನೆನಹಾದಾಗಲೇ ಉದಯ, ಎನಗೆ ನಿಮ್ಮ ಮರಹಾದಾಗಲೇ ಅಸ್ತಮಾನ ಅನ್ನುವ ಹಾಗೆ ಅವರ ನೆನಪನ್ನು ನಾವು ಯಾವಾಗ ಮಾಡಿಕೊಂಡರೂ ಪ್ರತಿ ಹಂತದಲ್ಲಿಯೂ ಕೂಡ ಅದು ಬಸವ ಜಯಂತಿಯಂತೆ ಭಾವಿಸಿಕೊಂಡು ನಾವು ಯಾವರು ಕೂಡ ಬಸವಣ್ಣನವರನ್ನು ಸ್ಮರಣೆ ಮಾಡಿಕೊಳ್ಳುವಂತಹದ್ದು. ಹಾಗೆ ಇವತ್ತು ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ನಾವೆಲ್ಲ ಒಟ್ಟಾಗಿ ಸೇರಿ ಅವರ ಸ್ಮರಣೆಯನ್ನು ಮಾಡುವಂತಹ, ಅವರ ತತ್ವಗಳ ಚಿಂತನೆಯನ್ನು ಮಾಡುವಂತಹ, ಅವರ ಬಗ್ಗೆ ನಾವೆಲ್ಲ ಸ್ತುತಿಸುವಂತಹ ಮಂಗಳ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದಾರೆ. ನಿಜವಾಗಲೂ ಕೂಡ ಇವತ್ತು ಜಯಂತಿಯನ್ನು ಆಚರಿಸುವಂತಹ ವ್ಯಕ್ತಿಗಳಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ಲುವಂತಹ ಯಾವುದಾದ್ರೂ ಒಂದು ವ್ಯಕ್ತಿತ್ವ ಇದೆ ಅಂದರೆ ಅದು ಬಸವಣ್ಣನವರು ಮಾತ್ರದಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ ಆಗುವಂತಹ.
ನಾವು ಎಲ್ಲರ ಜಯಂತಿಯನ್ನು ಆಚರಿಸೋದಿಲ್ಲ, ಕೆಲವರ ಜಯಂತಿಯನ್ನು ಮಾತ್ರ ನಾವು ಆಚರಿಸ್ತೇವೆ. ಯಾರು ಯಾರು ತಮ್ಮ ಬದುಕನ್ನು ಸಮಾಜಕ್ಕೆ ಅರ್ಪಣೆ ಮಾಡಿರ್ತಾರೆ, ಆ ಬದುಕಿನೊಳಗೆ ಅದನ್ನು ಯಶಸ್ವಿಗಳಿಸಿರ್ತಾರೆ, ವಿಶ್ವವಿಭೂತಿಗಳಾಗಿರ್ತಾರೆ, ಮಹಾಪುರುಷರಾಗಿರ್ತಾರೆ, ಅಂಥವರ ಜಯಂತಿಯನ್ನು ಮಾತ್ರ ನಾವು ಆಚರಿಸುವಂತಹ ಅವರು. ಹುಟ್ಟಿದ ಎಲ್ಲ ವ್ಯಕ್ತಿಗಳ ಜಯಂತಿಯನ್ನು ನಾವು ಆಚರಿಸೋದಿಲ್ಲ. ಹಾಗೆ ಅಂತಹ ಆಚರಿಸುವಂತಹ ಜಯಂತಿಗಳಲ್ಲಿ ಬಸವ ಜಯಂತಿ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು, ನಮ್ಮೆಲ್ಲರಿಗೂ ಕೂಡ ಪವಿತ್ರವಾಗಿರುವಂತಹದ್ದು. ನಾವು ಬಸವ ಜಯಂತಿಯನ್ನು ಆಚರಿಸುವ ಸಂದರ್ಭದಲ್ಲಿ ಮೂವರು ವ್ಯಕ್ತಿಗಳನ್ನು ನಾವು ಸ್ಮರಿಸ್ಕೊಳ್ಳೇಬೇಕಾಗಿರುವಂಥದ್ದು. ಒಂದು ಪಾಗು ಹಳಕಟ್ಟಿಯವ್ರನ್ನ ನೆನೆಸ್ಕೊಳ್ಬೇಕು ನಾವು. ಇವತ್ತು ನಾವೆಲ್ಲ ಏನಾದರೂ ವಚನಗಳನ್ನು ಚಿಂತನೆ ಮಾಡ್ತಾ ಇದ್ದೀವಿ, ಅಧ್ಯಯನ ಮಾಡ್ತಾ ಇದ್ದೀವಿ, ವಚನದ ಬಗ್ಗೆ ಬದುಕ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಕಾರಣಕರ್ತರಾಗಿರುವಂತಹ ಅವರು ಪಾಗು ಹಳಕಟ್ಟಿಯವರು. ಅವರು ಇಡೀ ಬದುಕನ್ನು ಅದಕ್ಕಾಗಿ ಅರ್ಪಣೆ ಮಾಡಿದಂತಹ ಅವರು ತನ್ನ ಕುಟುಂಬ, ಮಕ್ಕಳು ಎಲ್ಲವನ್ನ ತ್ಯಜಿಸಿ ತಮ್ಮನ್ನೇ ಅದಕ್ಕೆ ಮೀಸಲಾಗಿ ಮಾಡಿಕೊಂಡು ಇಡೀ ನಮ್ಮ ನಾಡನ್ನು ಸುತ್ತಿ ಅವರ ವಚನಗಳನ್ನು ಸಂಗ್ರಹಿಸಿ ಪ್ರಕಟ ಮಾಡಿ, ಅದು ಯಾವ ರೀತಿ ಪ್ರಕಟ ಮಾಡಿದ್ರು, ಹಿತಚಿಂತಕ ಪ್ರೆಸ್ಸನ್ನು ಸ್ಥಾಪಿಸುವುದರ ಮೂಲಕವಾಗಿ. ಅದು ಕೂಡ ಕ್ರಿಶ್ಚಿಯನ್ ಸಂಸ್ಥೆಯವರು ಅವರು ಕಲಿಸಿದ ವಚನವನ್ನು ಹಿಂದಿರುಗಿಸಿ ನಮ್ಮ ಕೆಲಸ ಏನು ನಡೆಯೋದಿಲ್ಲ, ಈ ವಚನಗಳನ್ನು ನಾವೇನಾದರೂ ಪ್ರಕಟ ಮಾಡಿದರೆ ಅಂತ ಕಳಿಸಿದಾಗ ಅವರು ಚಿಂತನೆ ಮಾಡಿ ಈ ವಚನಗಳನ್ನೆಲ್ಲ ಸಂಗ್ರಹಿಸಿ ಇವತ್ತು ನಮಗೆ ಕೊಟ್ಟಿರುವಂತಹ ವಚನ ಪಿತಾಮಹರಾದಂತಹ ಪಾಗು ಹಳಕಟ್ಟಿಯವರನ್ನು ನೆನೆಸ್ಕೊಳ್ಬೇಕು. ಅದೇ ಸಂದರ್ಭದಲ್ಲಿಯೇ ನೂರಾರು ವರ್ಷಗಳ ಹಿಂದೆಯೇ ಬಸವ ಜಯಂತಿಯನ್ನು ಪ್ರಾರಂಭ ಮಾಡಿದಂಥ ಹರ್ಡೇಕರ್ ಮಂಜಪ್ಪನವರನ್ನು ಹಾಗೂ ಧಾರವಾಡದ ಮೃತ್ಯುಂಜಯಪ್ಪಗಳನ್ನು ಕೂಡ ಸ್ಮರಿಸ್ಕೊಳ್ಬೇಕಾಗಿರುವಂಥದ್ದು ಅಷ್ಟೇ ಮುಖ್ಯವಾಗಿದೆ. ಏಕೆಂದರೆ ಇವತ್ತು ನಾವು ಬಸವ ಜಯಂತಿಯನ್ನು ಇಲ್ಲೇ ಆಚರಿಸ್ತಾ ಇದ್ದೇವೆ, ವಿಶ್ವದಾದ್ಯಂತ ಆಚರಿಸ್ತಾ ಇದ್ದೇವೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಆ ಇಬ್ಬರು ಮಹಾನುಭಾವರು ಚಿಂತನೆ ಮಾಡಿ, ಆ ಕಾಲದಲ್ಲಿ ಅವರು ಎಲ್ಲರೂ ಕೂಡ ರಾಮನವಮಿ ಮಾಡ್ತಾರೆ, ಬೇರೆ ಬೇರೆದು ಮಾಡ್ತಾರೆ, ನಾವೇನು ಮಾಡ್ತಾ ಇಲ್ವಲ್ಲ ಅಂತ ಚಿಂತನೆ ಮಾಡಿ ಇಬ್ಬರು ಕುಳಿತು ಧಾರವಾಡದ ಪೂಜ್ಯಪ್ಪಗಳು ಮತ್ತು ಹರ್ಡೇಕರ್ ಮಂಜಪ್ಪನವರು, ನಮ್ಮ ಕರ್ನಾಟಕ ಗಾಂಧಿ ಎಂದೇ ಪ್ರಸಿದ್ಧರಾಗಿದ್ದಂತಹ ಅವರು, ಅವರ ಮೇಲೆ ಎಷ್ಟು ಬಸವಣ್ಣನವರ ಪ್ರಭಾವ ಬೀರಿತ್ತು ಅಂತಂದರೆ ಮಹಾತ್ಮ ಗಾಂಧೀಜಿಯವರಿಗೂ ಕೂಡ ಬಸವಣ್ಣನವರನ್ನ ಪರಿಚಯಿಸುವಂಥ ಕೆಲಸವನ್ನು ಮಾಡಿದವರು ಯಾರಪ್ಪ ಅಂದರೆ ಹರ್ಡೇಕರ್ ಮಂಜಪ್ಪನವರು ಮಾಡಿದಂತಹ ಅವರು. ಏಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ ಆದದ್ದು 1924ರಲ್ಲಿ. ಆ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಅದರ ಅಧ್ಯಕ್ಷತೆಯನ್ನು ವಹಿಸಿದಂತಹ ಅವರು. ಆ ಸಂದರ್ಭದಲ್ಲಿ ಆ ಮಹಾತ್ಮ ಗಾಂಧೀಜಿಯವರು ಎಲ್ಲರೂ ಕೂಡ ಭಾಗವಹಿಸಿದಂತಹ ತಂಡಗಳಿಗೆ ಅವರು ಭೇಟಿ ಕೊಡ್ತಾ ಇದ್ದರು. ಆ ಭೇಟಿ ಕೊಡುವಂತಹ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ತಂಡದವರು ಕೂಡ ಇದ್ದಂತಹ ಸ್ಥಳಕ್ಕೆ ಆಗ ಮಹಾತ್ಮ ಗಾಂಧೀಜಿಯವರು ಬಂದರು. ಆಗ ಬಂದಂತಹ ಸಂದರ್ಭದಲ್ಲಿ ಅದಾಗ ತಾನೇ ಊಟ ಮುಗಿದಿತ್ತೆಲ್ಲ. ಊಟ ಮುಗಿದಂಥ ಸ್ಥಳ ಹೇಗಿತ್ತಪ್ಪ ಅಂದರೆ ಅಷ್ಟು ಸ್ವಚ್ಛವಾಗಿತ್ತು, ಯಾರು ಊಟ ಮಾಡೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ಆ ಸ್ಥಳ ಇತ್ತು. ಅಂತಹ ಸಂದರ್ಭದಲ್ಲಿ ಆವಾಗ ಹರ್ಡೇಕರ್ ಕೇಳಿದ್ರು ಮಹಾತ್ಮ ಗಾಂಧೀಜಿಯವರು, ಏನು ಇಷ್ಟು ಚೆನ್ನಾಗಿದೆಯಲ್ಲ, ಇನ್ನೂ ಊಟ ಆಗಿಲ್ವಾ ಅಂತ ಕೇಳಿದ್ರು. ಇಲ್ಲ, ಇದೀಗ ತಾನೇ ಊಟ ಮುಗಿದಿದೆ ಅಂತಂದರು. ಇದು ಇಷ್ಟೊಂದು ಸ್ವಚ್ಛವಾಗಿದೆಯಲ್ಲ ಅಂತ ಆಶ್ಚರ್ಯ ಆಯಿತು ಅವರಿಗೆ. ಆಗ ಯಾರು ಇದರ ನಾಯಕರು ಅಂತ ಕೇಳಿದ್ರು. ಹರ್ಡೇಕರ್ ಮಂಜಪ್ಪನವರು ಅಂತ ಕರೆಸಿದ್ರು. ಆವಾಗ ಅವ್ರನ್ನ ಪ್ರಶ್ನೆ ಮಾಡಿದೆ, ಏನು ಮಂಜಪ್ಪನವರೇ ಇಷ್ಟೊಂದು ಚೆನ್ನಾಗಿದೆಯಲ್ಲ, ಏನು ಕಾರಣ ಅಂತ ಕೇಳಿದರು. ಇಲ್ಲ ಸ್ವಾಮಿ, ನಮಗೆ ಮಹಾತ್ಮ ಬಸವಣ್ಣವರು ನಮಗೆ 12ನೇ ಶತಮಾನದಲ್ಲಿ ಹೇಳಿಕೊಟ್ಟಿದ್ದಾರೆ, ಅದರಂತೆ ನಾವು ಆಚರಣೆ ಮಾಡ್ತಾ ಇದ್ದೇವೆ, ಒಂದಗಳು ಚೆಲ್ಲದಿಲ್ಲ ಬಿಡೋದಿಲ್ಲ, ಹಾಗೆ ಪ್ರಸಾದ ಮಾಡಿದ್ದೇವೆ ಎನ್ನುವಂತಹ ಮಾತನ್ನು ಮಹಾತ್ಮ ಗಾಂಧೀಜಿಯವರಿಗೆ ಪರಿಚಯಿಸುವಂಥ ಕೆಲಸವನ್ನು ಹರ್ಡೇಕರ್ ಮಂಜಪ್ಪನವರು ಮಾಡಿದಂತಹ ಅವರು ಚಿಂತನೆಯನ್ನು ಮಾಡಿ ಈ ಬಸವ ಜಯಂತಿ ಆಚರಣೆಯನ್ನು ಅಂದು ಪ್ರಾರಂಭ ಮಾಡೋದ್ರಿಂದಾಗಿ ಇವತ್ತು ನಾವೆಲ್ಲರೂ ಕೂಡ ಪ್ರತಿ ಹಂತದಲ್ಲಿಯೂ ಕೂಡ ಬಸವ ಜಯಂತಿಯ ಮುಖಾಂತರವಾಗಿ ಬಸವ ತತ್ವವನ್ನು ಜನತೆಗೆ ಮುಟ್ಟಿಸುವಂತಹ, ನಮ್ಮ ಬದುಕನ್ನು ಹಸನು ಮಾಡಿಕೊಳ್ಳುವಂತಹ ಪವಿತ್ರ ಕಾರ್ಯವನ್ನು ನಾವು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಇವತ್ತು ಬಸವಣ್ಣನವರನ್ನು ಕುರಿತು ಬಹಳ ಚಿಂತಕರು ಬಹಳ ವಿಚಾರಗಳನ್ನು ತಿಳಿಸಿರುವಂತಹ ಅವರು ನಮ್ಮ ದೇಶದಲ್ಲಿ ಅನೇಕರು ಆಗಿ ಹೋಗಿದ್ದಾರೆ. ಕೆಲವರು ಧರ್ಮ ಪುರುಷರಾಗಿ ಹೋಗಿದ್ದಾರೆ, ಕೆಲವರು ಸಾಹಿತ್ಯ ಪುರುಷರಾಗಿ ಹೋಗಿದ್ದಾರೆ, ಕೆಲವರು ಆರ್ಥಿಕ ಮಹಾಪುರುಷರಾಗಿ ಹೋಗಿದ್ದಾರೆ. ಆದರೆ ಇವತ್ತು ಧಾರ್ಮಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಸಮಗ್ರ ವ್ಯಕ್ತಿತ್ವದ ಮಹಾಪುರುಷರು ಯಾರು ಅಂತಂದರೆ ಅದು ಜಗಜ್ಯೋತಿ ಬಸವಣ್ಣನವರು ಮಾತ್ರ ಅನ್ನುವಂಥದ್ದನ್ನು ನಾವು ಹೆಮ್ಮೆಯಿಂದ, ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಬಸವಣ್ಣನವರು ತಮ್ಮ ಬದುಕನ್ನೇ ನಮಗೆ ಆದರ್ಶವನ್ನಾಗಿ ನೀಡಿಕೊಟ್ಟು ಹೋಗಿರುವಂತಹ ಅವರು. ಅವರ ವಚನಗಳು ಇಂದಿಗಲ್ಲ ಎಂದೆಂದಿಗೂ ಪ್ರಸ್ತುತ, ಎಲ್ಲರಿಗೂ ಕೂಡ ಪ್ರಸ್ತುತ ಆಗಿರುವಂತಹದ್ದು. ಕೇವಲ ಒಬ್ಬರಿಗಲ್ಲ, ಇಡೀ ಮನುಷ್ಯನ ಬದುಕಿಗೆ ಒಳ್ಳೆಯ ಜೀವನವನ್ನು ಸಾಗಿಸೋದಕ್ಕೆ ಬೇಕಾಗಿರುವಂತಹ ಮಾರ್ಗದರ್ಶನದ ಮಾತುಗಳು ವಚನಗಳ ಮೂಲಕ ನಾವು ಚಿಂತನೆ ಮಾಡೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅವರ ಒಂದು ವಚನವೇ ನಮಗೆ ಸಾಕು ನಮ್ಮ ಬದುಕಿಗೆ. ಎಲ್ಲ ವಚನಗಳು, ಸಾವಿರಾರು ವಚನಗಳಿದೆ, ಆದರೆ ಎಲ್ಲ ವಚನಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇಲ್ಲ ನಾವು. ಆದರೆ ಬಸವಣ್ಣನವರ ಒಂದು ವಚನ ನನಗೆ ಅನ್ನಿಸ್ತಾ ಇತ್ತು, ಸಿದ್ದರಾಮೇಶ್ವರ ಒಂದು ವಚನ ಹೇಳ್ತಾರೆ, ಎಮ್ಮವರ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ಎಮ್ಮವರ ಒಂದು ವಚನದ 108 ಅಧ್ಯಯನಕ್ಕೆ ಶತರುದ್ರಿಯಾಗ ಸಮಬಾರದಯ್ಯ, ಎಮ್ಮವರ ಒಂದು ವಚನದ 100,000 ಅಧ್ಯಯನಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳುವ ಮಾತನ್ನು ನೆನೆಸ್ಕೊಳ್ತಾ ಇದ್ದಾಗ, ಯಾವ ಒಂದು ವಚನ ಅಂತ ಚಿಂತನೆ ಮಾಡ್ತಾ ಇದ್ದಾಗ, ಯಾವ ವಚನ ಬೇಡಪ್ಪ, ಬಸವಣ್ಣವರ ಒಂದೇ ವಚನ ಸಾಕು ನಮಗೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಅನ್ನುವಂತಹ ಈ ಸಪ್ತ ಸೂತ್ರಗಳಿದೆಯಲ್ಲ, ಈ ಮಾತುಗಳು ನಮಗೆ ಯಾವತ್ತೂ ಕೂಡ ನಮಗೆ ಮಾರ್ಗದರ್ಶಕವಾಗಿ ಬೇಕಾಗಿರುವಂತಹ ಮಾತುಗಳು. ಯಾವ ಧರ್ಮದಲ್ಲಿ ಎಲ್ಲ ವಿಚಾರಗಳು ಇದೆ ಇದರೊಳಗೆ, ಆದರೆ ಎಲ್ಲ ಧರ್ಮದಲ್ಲಿಯೂ ಮೀರಿರುವ ವಿಚಾರವೂ ಕೂಡ ಈ ವಚನದಲ್ಲಿ ಬಸವಣ್ಣನವರು ತುಂಬಿಕೊಟ್ಟಿರುವಂತಹ ಅವರು. ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇವೆರಡೂ ಕೂಡ ನಮಗೆ ಅತ್ಯಂತ ಮುಖ್ಯವಾಗಿ ಇಂದಿನ ದಿವಸಗಳಲ್ಲಿ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂತಹದ್ದು. ನಮ್ಮನ್ನು ಹೊಗಳ್ಕೊಳ್ಳೋದಾಗಲಿ ಇನ್ನೊಬ್ಬರನ್ನ ಅಳಿಯೋದಾಗಲಿ ಇವೆರಡನ್ನು ಬಿಟ್ಟರೆ ಸಾಕು, ನಾವೆಲ್ಲ ಒಬ್ಬ ಉತ್ತಮ ಉತ್ತಮ ವ್ಯಕ್ತಿಗಳಾಗೋದಕ್ಕೆ ಸಹಜವಾಗಿ ಸಾಧ್ಯ ಆಗುವಂತಹದ್ದು. ಮನುಷ್ಯನ ಜೀವನದೊಳಗೆ ಅಥವಾ ಕಾಯ ವಾಚ ಮನಸ್ಸ ಅಂತ ಕರೀತಾರೆ, ದೇಹ ಮನಸ್ಸು ಮಾತು, ಈ ಮೂರರಿಂದ ಆಗುವಂತಹ ಎಲ್ಲ ತಪ್ಪುಗಳನ್ನು ತಿದ್ದುಕೊಳ್ಳೋದಕ್ಕೆ ಇರುವಂತಹ ಒಂದೇ ಒಂದು ವಚನ ಅಂದರೆ ಅದು ಬಸವಣ್ಣನವರ ಈ ಸಪ್ತಸೂತ್ರಗಳ ವಚನ ಅಂತೇಳಿ ನಾವೆಲ್ಲರೂ ಕೂಡ ಪಾಲಿಸಬೇಕಾಗಿರುವಂತಹದ್ದು. ಅಂತಹ ಚಿಂತನೆಗಳನ್ನು ಇಟ್ಕೊಂಡು ಬಸವಣ್ಣನವರ ಒಂದೊಂದು ವಚನಗಳು ಇವತ್ತು ನಮಗೆ ಮಾರ್ಗದರ್ಶಕವಾಗಿ ಬದುಕಿಗೆ ಬೇಕಾಗಿರುವಂತಹದ್ದು. ಅದಕ್ಕೆ ಹೇಳಿರುವಂತಹದ್ದು ಜಾನಪದದಲ್ಲಿ ನಡೆ ಕಲಿಸಿದ ಬಸವ, ನುಡಿ ಕಲಿಸಿದ ಬಸವ, ಉಣ ಕಲಿಸಿದ ಬಸವ, ಉಡ ಕಲಿಸಿದ ಬಸವ, ಅಳು ಕಲಿಸಿದ ಬಸವ, ನಗು ಕಲಿಸಿದ ಬಸವ ಅಂತಲೇ ಹೇಳಬೇಕಾಗಿರುವಂತಹದ್ದು. ಆ ಓತವನ್ನು ಹೊಡ್ಕೊಂಡು ಹೋಗಬೇಕಾದ್ರೆ ಎಲೆ ಓತೆ ಅಳುಕಂಡ್ಯ ನಿನ್ನೆತ್ತದಕ್ಕೆ ತಕ್ಕದು ಮಾಡುವ ಕೂಡಲ ಸಂಗಮ ದೇವ ಅಂತೇಳಿ ಅಳುವ ಸಂದರ್ಭದಲ್ಲಿ ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ, ನಗುವುದು ನುಡಿಯುವುದು ಶಿವಭಕ್ತರೊಡನೆ ಸುಮ್ಮಾನ ಹಮ್ಮು ಬಿಮ್ಮಾಗಿರಲೇ ಕಯ್ಯ ಅಂತ ಹೇಳಿ ಇನ್ನೊಂದು ಕಡೆ ಪ್ರಶ್ನೆಯನ್ನು ಮಾಡ್ತಾರೆ. ನಾವು ಅಳುವ ಸಂದರ್ಭದಲ್ಲಿ ಅಳಿಬೇಕು, ನಗುವ ಸಂದರ್ಭದಲ್ಲಿ ನಗುಬೇಕಾಗಿರುವಂಥದ್ದು. ನಡೆ ನುಡಿಗಳ ಎರಡನ್ನೂ ಕೂಡ ಸಮಾನವಾಗಿ ಕಾಣಬೇಕಾಗಿರುವಂಥದ್ದು. ನುಡಿಯು ಒಂದು ಉದ್ದ, ನಡೆ ಮಾತ್ರ ಚೋಟುದ್ದ ಆಗುವಂಥದ್ದು ಆಗಬಾರದು. ಇವತ್ತು ನಡೆ ನುಡಿಗಳಲ್ಲಿ ಇವತ್ತು ವ್ಯತ್ಯಾಸ ಇಲ್ಲದಿರುವ ಬದುಕಾದರೆ ಅದು ಸಾರ್ಥಕವಾದಂಥ ಬದುಕಾಗುವಂತಹದ್ದು. ಆದರೆ ನಾವು ನುಡಿದದ್ದೆಲ್ಲವೂ ಕೂಡ ನಡೆಯಲ್ಲೇ ಪಾಲಿಸ್ತೇವೆ ಅಂತೇಳಿ ಏನೇ ನುಡಿದು ಅದನ್ನು ಪಾಲಿಸುವಂಥದ್ದು ಆಗಬಾರದು. ಈಗ ನಾನು ಕಳ್ತನ ಮಾಡ್ತೀನಿ ಅಂತ ನುಡಿದು ಬಿಟ್ಟು ಅದನ್ನೇ ಪಾಲಿಸ್ತೇನೆ ಅಂತಂದರೆ ಬಸವಣ್ಣವ್ರ ತತ್ವ ನುಡಿ ನಡೆ ಎರಡು ವಚನ ಒಂದಾಯ್ತಪ್ಪ ಅಂತೇಳಿ ಭಾವಿಸ್ಕೊಳ್ಬಾರ್ದು. ಅದಕ್ಕೆ ಹೇಳ್ತಾರೆ ಅವರಲ್ಲೊಂದು ಮಾತನ್ನು ಹೇಳ್ತಾರೆ, ದಿಟವ ನುಡಿಯುವುದು ನುಡಿದಂತೆ ನಡೆಯುವುದು ಅಂತ ಹೇಳ್ತಾರೆ. ನಾವೇನೋ ನುಡಿದುಬಿಟ್ಟು ಮಾತನಾಡುವಂಥದ್ದಲ್ಲ, ಒಳ್ಳೆಯದನ್ನೇ ನುಡಿಯಬೇಕು, ಒಳ್ಳೆಯದನ್ನೇ ಮಾಡುವಂಥ ಕೆಲಸ ಮಾಡಿದಾಗ ಅದು ನಡೆನುಡಿಗಳೆರಡೂ ಕೂಡ ಒಂದಾಗೋದಕ್ಕೆ ಸಾಧ್ಯ ಆಗಿರುವಂಥದ್ದು. ಆ ಮಾತಿಗೆ ಅಷ್ಟು ಮಹತ್ವವನ್ನು ಬಸವಾದಿ ಶರಣರು ತಂದುಕೊಟ್ಟಂತಹ ಅವರು. ಮೃದು ವಚನ ಅನ್ನುವಂಥದ್ದು ಕೇವಲ ಮಾತನಾಡೋದಕ್ಕಷ್ಟೇ ಅಲ್ಲ, ಅದು ತಪಸ್ಸಿದ್ದಾಗೆ ಅಂತ ಹೇಳಿ ಭಾವಿಸಿದರು. ಅಷ್ಟು ಸುಲಭ ಅಲ್ಲ ಮೃದುವಾಗಿ ಮಾತನಾಡುವಂಥದ್ದು, ಇನ್ನೊಬ್ಬರಿಗೆ ಹಿತವಾಗಿ ಮಾತನಾಡುವಂಥದ್ದು, ಪ್ರಿಯವಾಗಿ ಮಾತನಾಡುವಂಥದ್ದು, ಆ ಮಾತಿಗೆ ಅಷ್ಟು ಮಹತ್ವ ಇರುವಂಥದ್ದು. ಅದನ್ನೇ ಹೇಳಿದ್ರವರು, ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಸದುವಿನಯವೇ ಸದಾಶಿವನ ಒಲುಮೆಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಇವತ್ತು ನಮಗೆ ಅವು ಕಾಣ್ತಾನೇ ಇಲ್ಲ. ನಮ್ಮಲ್ಲೆಲ್ಲ ಮೃದುವಚನ ಅನ್ನುವಂಥದ್ದು ದೂರ ಆಗ್ತಾಯಿದೆ, ಕಠಿಣವಾದ ವಚನಗಳೇ ಜಾಸ್ತಿ ಆಗ್ತಾ ಇರುವಂಥದ್ದು, ವಿನಯ ಅನ್ನುವಂಥದ್ದು ದೂರ ಆಗ್ತಾಯಿದೆ, ಅಹಂಕಾರ ಅನ್ನುವಂಥದ್ದು ಮೆರೆಯುವಂಥದ್ದು, ಇವು ಜಾಸ್ತಿ ಆಗ್ತಾ ಇರುವಂಥದ್ದು. ಅದನ್ನು ನೋಡಿದಾಗ ನಾವು ಇವತ್ತು ನಮ್ಮನ್ನು ನಾವು ತಿದ್ದುಕೊಳ್ಳುವಂಥ ಪ್ರಯತ್ನವನ್ನು ನಿರಂತರವಾಗಿ ನಾವು ಮಾಡಬೇಕಾಗಿರುವಂಥದ್ದು. ನನಗನ್ನಿಸ್ತಾ ಇರ್ತದೆ, ಬಸವಣ್ಣ ಅಂದರೆ ಒಂದು ಬೆಳಕು, ಬಸವಣ್ಣ ಅಂದರೆ ಒಂದು ದಾರಿ ಮಾರ್ಗ, ಬಸವಣ್ಣ ಅಂದರೆ ಒಂದು ಕನ್ನಡಿ ಇದ್ದ ಹಾಗೆ ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂಥದ್ದು. ನಾವು ನಿಂತಾಗ ಕನ್ನಡಿಯನ್ನೇ ನೋಡಿದಾಗ ನಾವು ಕನ್ನಡಿಯನ್ನು ಯಾತಕ್ಕೆ ನೋಡ್ಕೊಳ್ತೀವಪ್ಪ ಅಂದರೆ ನಮ್ಮನ್ನು ನಾವು ಸರಿಪಡ್ಕೊಳ್ಳೋದಕ್ಕೆ ನಾವು ಕನ್ನಡಿ ನೋಡ್ತೀವಿ, ಕನ್ನಡಿಗಾಗಿ ನಾವು ನೋಡೋದಿಲ್ಲ. ಆದರೆ ಕನ್ನಡಿಯ ಮೂಲಕ ನಮ್ಮನ್ನು ತಿದ್ದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಹಾಗೆ ಬಸವಣ್ಣ ಅನ್ನುವಂಥ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ನಮ್ಮ ನಡೆ ನುಡಿ ಆಚಾರ ವಿಚಾರಗಳನ್ನು ತಿದ್ದುಕೊಳ್ಳುವಂಥ ಪ್ರಯತ್ನನ ನಾವು ಮಾಡೋದಕ್ಕೆ ಸಾಧ್ಯ ಆಗುವಂಥದ್ದು.
ಅದ್ರ ಜೊತೆಗೆ ಬಸವಣ್ಣ ಅಂದರೆ ಒಂದು ಬೆಳಕು ಅಂತ ಭಾವಿಸಬೇಕಾಗಿದೆ. ಇವತ್ತು ಯಾರು ಕತ್ತಲೆಯಲ್ಲೇ ಬದುಕಕ್ಕೆ ಯಾರೂ ಇಷ್ಟಪಡೋದಿಲ್ಲ. ನಾವು ಬದುಕಬೇಕಾದರೆ ಬೆಳಕಿನಲ್ಲೇ ಬದುಕಬೇಕಾಗಿರುವಂಥದ್ದು. ಬೆಳಕಿನ ಬಾಳೆ ಚಂದ ಅನ್ನುವಂತಹ ಮಾತನ್ನು ಕವಿ ಒಂದು ಕಡೆ ಹೇಳ್ತಾರೆ. ಆ ಬೆಳಕಿನ ಬಾಳಿಗಾಗಿ ಬಸವ ಬೆಳಕು ಇವತ್ತು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕವಾಗುವಂಥ ಕೆಲಸ ಆಗುವಂತಹದ್ದು. ಹಾಗೆ ಅದೊಂದು ಮಾರ್ಗ ಹೆಜ್ಜೆ ನಡೆಯುವಂತಹ, ನಾವು ಯಾವ ಮಾರ್ಗದಲ್ಲಿ ನಡೆಯಬೇಕು, ಹೆಜ್ಜೆ ಇಡಬೇಕು ಅನ್ನೋದಕ್ಕೆ ಬಸವಣ್ಣನವರು ನಮಗೆ ಆದರ್ಶ ಆಗಿರುವಂತಹ ಅವರು. ಇಂಥ ಹಲವಾರು ವಿಚಾರಗಳು ಇವತ್ತು ಬಸವಣ್ಣನವರ ವಚನಗಳಲ್ಲಿ ಇವತ್ತು ನಾವು ದಿನನಿತ್ಯವೂ ಕೂಡ ನಾವು ಚಿಂತನೆಯನ್ನು ಮಾಡಬೇಕಾಗಿರುವಂತಹದ್ದು. ಏಕೆ ಅಂತಂದರೆ ಮೋಳಿಗೆಯ ಮಾರಯ್ಯನವರು ಒಂದು ಮಾತನ್ನು ಹೇಳ್ತಾರೆ, ನಾವು ಕೇವಲ ವಚನಗಳನ್ನು ಆಡಿದರೆ, ಕೇವಲ ವಚನಗಳನ್ನು ಸುಮ್ಮನೆ ಪಠಿಸಿದರೆ ಏನೂ ಪ್ರಯೋಜನ ಆಗೋದಿಲ್ಲ ಅಂತ ಹೇಳ್ತಾರೆ ಅವರು. ನಾವು ಬದಲಾಯಿಸಿಕೊಳ್ಳಬೇಕಾಗಿರುವಂಥದ್ದು ಅತ್ಯಂತ ಮುಖ್ಯ. ಆದ್ಯರ ವಚನವ ಓದಿ ನೋಡಿ ಕೇಳಿದರೆ ಏನು ಬಂತು ಫಲವೇನು, ತನ್ನಂತೆ ವಚನವಿಲ್ಲ ವಚನದಂತೆ ತಾನಿಲ್ಲ ಅನ್ನುವಂತಹ ಮಾತನ್ನು ಮೋಳಿಗೆಯ ಮಹಾದೇವನವರು ಮಾರಯ್ಯನವರು ಒಂದು ಸುಂದರವಾದ ಮಾತನ್ನು ಹೇಳ್ತಾರೆ. ತನ್ನಂತೆ ವಚನವಿಲ್ಲ ವಚನದಂತೆ ತಾನಿಲ್ಲ ಅನ್ನುವ ಮಾತು ಹೇಳ್ತಾರೆ. ಹಾಗೆ ಇವತ್ತಿನ ವಚನಗಳನ್ನು ನಾವು ಹೇಳ್ಬೋದಾದರೆ ಆ ವಚನದಂತೆ ನಾವಿರುವಂಥ ಪ್ರಯತ್ನವನ್ನು ನಿರಂತರವಾಗಿ ನಾವೆಲ್ಲರೂ ಕೂಡ ಮಾಡಬೇಕಾಗಿರುವಂಥದ್ದು. ಅಂತಹ ವಿಚಾರಗಳು ಇವತ್ತು ಬಸವಣ್ಣನವರ ತತ್ವಗಳಲ್ಲಿ ಇವತ್ತು ನಮ್ಮೆಲ್ಲರಿಗೂ ಕೂಡ ಬೇಕಾಗಿರುವಂಥದ್ದು. ಅಂತಹ ಬಸವ ಜಯಂತಿಯ ಮೂಲಕ ಇವತ್ತು ನಮ್ಮ ಬದುಕನ್ನು ನಾವು ಹಸನ ಮಾಡಿಕೊಳ್ಳುವಂಥ ಪ್ರಯತ್ನ ನಾವು ಮಾಡಬೇಕಾಗಿರುವಂಥದ್ದು. ಅವರ ತತ್ವಗಳು ಕೇವಲ ಒಂದಕ್ಕೆ ಸೀಮಿತವಾಗಿರುವಂತಹದ್ದಲ್ಲ, ಸಮಗ್ರವಾದ ವ್ಯಕ್ತಿತ್ವಕ್ಕೆ ಬೇಕಾಗಿರುವ ಎಲ್ಲ ವಿಚಾರಗಳು ಕೂಡ ಬಸವಣ್ಣನವರ ವಿಚಾರಗಳಲ್ಲಿ ಕಾಣೋದಕ್ಕೆ ಸಾಧ್ಯ ಆಗುವಂಥದ್ದು. ಇವತ್ತು ನಿನ್ನೆ ತಾನೇ ಮೊನ್ನೆ ಓದ್ತಾ ಇದ್ವಿ, ಇಡೀ ಪ್ರಪಂಚದಲ್ಲಿ ಸುಖವಾಗಿರುವಂಥ ದೇಶ ಯಾವುದು? ಫಿನ್ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ. ಹ್ಯಾಪಿನೆಸ್ನಲ್ಲಿ ಅತೀ ಸುಂದರ ದೇಶ ಅಂದರೆ ಫಿನ್ಲ್ಯಾಂಡ್ ಅಂತ ಕರೀತಾ ಇದ್ದಾರೆ. ಆಮೇಲೆ ಬೇರೆ ಬೇರೆ ದೇಶಗಳು, ನಮ್ಮ ದೇಶಕ್ಕೆ ಬಂದರೆ 126ನೇ ಸ್ಥಾನ ನಮ್ಮ ದೇಶದ್ದು. ಅಂದರೆ ಎಲ್ಲಿಗೆ ಬಂದಿದೆ ನಾವು ಅಂದರೆ ಅವ್ರ ಕ್ರೈಟೀರಿಯಾ ಏನೇನೋ ಇಟ್ಕೊಳ್ತಾರೆ ಬೇರೆ ಬೇರೆ. ಅವರು ಗ್ರ್ಯಾಂಡ್ ಅವರ ಇನ್ಕಮ್ ಇರ್ಬೋದು, ಕಂಟೆಂಟ್ಮೆಂಟ್ ಇರ್ಬೋದು, ಬೇರೆ ಬೇರೆ ಇರ್ಬೋದು. ಅದು ಎರಡು ಮಾತನ್ನು ಹೇಳ್ತಾರೆ ಅಲ್ಲಿ, ಒಂದು ಕರಪ್ಷನ್ನು, ಮತ್ತೊಂದು ಇನ್ಇಕ್ವಾಲಿಟಿ. ಇವೆರಡೂ ಕೂಡ ಅದನ್ನು ಗಮನಿಸ್ತಾರೆ. ಅಲ್ಲಿ ಸಮಾನತೆ ಇರಬೇಕು, ಅಲ್ಲಿ ಕರಪ್ಷನ್ ಇರಬಾರ್ದು. ಅವೆರಡೂ ಇಲ್ಲದೇ ಇದ್ದರೆ ಅದೊಂದು ಸುಖಿ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತಹ ಮಾತನ್ನು ಇವತ್ತು ಆಧುನಿಕ ಬದುಕಿನೊಳಗೆ ಇವತ್ತು ವರದಿಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಅಂತಹ ಒಂದು ಸುಖ ಕಲ್ಯಾಣದ ರಾಜ್ಯವನ್ನು ಸ್ಥಾಪನೆ ಮಾಡಿದ ಒಂದು ಕೀರ್ತಿ ಯಾರಿಗಾದ್ರೂ ಇದೆ ಅಂತಂದರೆ ಅದು ಬಸವಣ್ಣನವರಿಗೆ ಮಾತ್ರ ಸಲ್ಲುವಂಥ ಕೆಲಸ ಆಗುವಂಥದ್ದು. ಏಕೆ ಅಂತಂದರೆ ಇದಕ್ಕೆ ಆಯ್ದಕ್ಕೆ ಮಾರಯ್ಯನ ಜೀವನ ಇದೆ ನಮಗೆ. ಆಯ್ದಕ್ಕೆ ಮಾರಯ್ಯ, ಆಯ್ದಕ್ಕೆ ಲಕ್ಕಮ್ಮ ನಮ್ಮೆಲ್ಲರಿಗೂ ಕೂಡ ಪ್ರಸ್ತುತ ಆಗ್ತದೆ. ಇವತ್ತು ನಾವು ಹೇಗೆ ಬದುಕಬೇಕು ಅನ್ನೋದಕ್ಕೆ ಆದರ್ಶ ಆಗಿರುವಂತಹ ಅವರು. ಇವತ್ತು ನಾವು ಆಸೆಯ ಬೆನ್ನತ್ತಿ ಹೋಗುವಂಥದ್ದಲ್ಲ, ಇರುವುದರಲ್ಲೇ ಸಂತೋಷವಾಗಿ ಬದುಕುವಂತಹ ಮಾರ್ಗದರ್ಶನವನ್ನು ಮಾಡುವಂಥ ಕೆಲಸ ಇವತ್ತು ವಚನಗಳಲ್ಲಿ ನಾವು ಕಾಣಬೇಕಾಗಿರುವಂತಹದ್ದು. ನೋಡಿ, ಆಯ್ದಕ್ಕೆ ಲಕ್ಕಮ್ಮ ತನ್ನ ಗಂಡ ತಂದಾಗ ಸಂತೋಷಪಟ್ಟು ಇಟ್ಕೊಂಡಿದ್ರೆ ಮಾರಯ್ಯ ನಾಳೆ ದಿವಸ ಏನು ಮಾಡ್ತಿದ್ರೆ ಇನ್ನೂ 10 ಪಟ್ಟು ತರ್ತಾ ಇದ್ದ ಅವನು. ಆದರೆ ಅವತ್ತಿನ ದಿವಸ ಏನು ಮಾಡಿದ ತಾಯಿ ಅಂತಂದರೆ, ಇಲ್ಲ ಇಲ್ಲ ನಿನ್ನ ಥರದ್ದು ನನಗೆ ಹೆಚ್ಚಿಗೆ ಆಯಿತು ಬೇಡ, ಅಷ್ಟೇ ನೀನು ತರಬೇಕು ಅಂತ ವಾಪಸ್ ಕಳಿಸಿದಾಗ ಮಾದಯ್ಯನಿಗೆ ಎಷ್ಟು ಒಂದು ಅವರಿಗೆ ಒಂದು ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನು ಮಾಡೋದು ಅಂದರೆ ಇವತ್ತಂಥ ಆದರ್ಶ ಇವತ್ತು ನಮ್ಮ ಸಮಾಜದಲ್ಲಿ ಬೇಕಾಗಿರುವಂಥದ್ದು. ಅಂಥ ತಾಯಂದಿರು ಕೂಡ ನಮ್ಮ ಸಮಾಜದಲ್ಲಿ ಬೇಕಾಗಿರುವಂಥದ್ದು. ಯಾವುದೇ ಇವತ್ತು ಸಮಾಜದಲ್ಲಿ ಅಂತ ಒಬ್ಬ ತಾಯಿ ಇದ್ದರೆ, ಒಂದು ಮನೆ ಇದ್ದರೆ, ಆ ಮನೆ ಇವತ್ತು ಯಾವತ್ತು ಬಸವಣ್ಣನವರ ಒಂದು ಏನು ಕನಸು ಕಾಣ್ತಾಯಿದ್ರು, ಅವ್ರು ಕಟ್ಟಿದ ಸಮಾಜ ಇತ್ತು, ಅಂಥ ಒಂದು ಸಮಾಜವನ್ನು ಮನೆ ಮನೆಗಳಲ್ಲಿ ಕಾಣೋದಕ್ಕೂ ಕೂಡ ಸಾಧ್ಯ ಆಗುವಂಥದ್ದು. ಅಂಥ ಆದರ್ಶಗಳು ಇವತ್ತು ಎಲ್ಲರಲ್ಲೂ ಕೂಡ ಬೇಕಾಗಿರುವಂಥದ್ದು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹೆಚ್ಚು ಮಾತನಾಡುವಂಥ ಅಗತ್ಯ ಇಲ್ಲ. ವೆಂಕಟೇಶ್ ಅವರು ಮಾತನಾಡುವಂತಹವರಿದ್ದಾರೆ, ಜೊತೆಗೆ ಜೆ ಎಸ್ ಪಾಟೀಲ್ ಅವರು ಮಾತನಾಡುವಂತಹವರಿದ್ದಾರೆ, ಇದೀಗ ತಾನೇ ಜಾಮದಾರ್ ಅವರು ಆಗಮಿಸಿದ್ದಾರೆ. ನಾವೆಲ್ಲ ಹೆಮ್ಮೆ ಪಡಬೇಕಾಗಿರುವಂಥದ್ದು, ನಮ್ಮ ಸಮಾಜದ ಒಬ್ಬ ವ್ಯಕ್ತಿ ಇವತ್ತು IAS officer ಆಗಿ ಎಲ್ಲರ ಎತ್ತಿನ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿ ಯಾರಪ್ಪ ಅಂದರೆ ಜಾಮದಾರ್ ಅವರಾಗಿರುವಂತಹ ಅವರು. ಅವರ ಜೊತೆಗೆ ಇವತ್ತು ವಿಶೇಷವಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡು ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಒಂದು ಕರ್ಣಧಾರತ್ವ ಅಂತ ಹೇಳಬೇಕಾಗಿರುವಂಥದ್ದನ್ನು ವಹಿಸಿಕೊಂಡು ಅದಕ್ಕೆ ಸಮಗ್ರವಾದಂತಹ ಮಾರ್ಗದರ್ಶನವನ್ನು ನೀಡುವಂಥ ಕೆಲಸವನ್ನು ಜಾಮದಾರ್ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಎಲಿಗಾರ್ ಅವರು ತಾಯಿಯವರು ಬಂದಿದ್ದಾರೆ. ವಿಶೇಷವಾಗಿ ನಾನು ಹೇಳಬೇಕಾಗಿರುವಂಥದ್ದು ಅಂದರೆ ಗೌರವ ಚನ್ನಬಸಪ್ಪನವರು. ಅವರು ಮಾತನಾಡದಿರೋ ಚಿಂತಿಲ್ಲ, ಅವ್ರು ಏನು ಹೇಳದಿರೋ ಚಿಂತಿಲ್ಲ, ಅವರಿದ್ದರೆ ಸಾಕು, ಅದೊಂದಕ್ಕೆ ಗೌರವ ಅಂತೇಳಿ ಭಾವಿಸ್ಕೋಬೇಕಾಗಿರುವಂಥದ್ದು. ಬಸವಣ್ಣವ್ರ ಬಗ್ಗೆ ಬಸವಣ್ಣವ್ರು ಹೇಳುವ ವಚನ ಇವತ್ತು ನಾವು ಯಾರಿಗಾದ್ರೂ ಅನ್ವಯ ಮಾಡೋದಾದರೆ, ನಡೆ ಚೆನ್ನ ನುಡಿ ಚೆನ್ನ ಅನ್ನುವಂತಹ ವಚನ ಏನಾದರೂ ಯಾರಿಗಾದ್ರೂ ಅಪ್ಲೈ ಮಾಡಬೇಕು ಅಂತಂದರೆ ಅದು ಗೌರವ ಚನ್ನಬಸಪ್ಪನವ್ರಿಗೆ ಒಬ್ಬರಿಗೆ ಮಾತ್ರ ಅಪ್ಲೈ ಮಾಡ್ಬೋದೇ ಹೊರತು ಇನ್ನೊಬ್ಬರಿಗೂ ಯಾರಿಗೂ ಅದನ್ನು ಅನುಸರಿಸೋದಕ್ಕೆ ಸಾಧ್ಯ ಇಲ್ಲ. ಅವರ ಅಧ್ಯಕ್ಷತೆಯನ್ನು ವಹಿಸಿರುವಂಥದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ ಎನ್ನುವಂತಹ ಮಾತನ್ನು ಹೇಳ್ತಾ, ನಮ್ಮ ವೀರಭದ್ರಯ್ಯನವರು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ರು. ನಾನಾದರೂ ಬರೋಕ್ಕಾಗೋದಿಲ್ಲ, ಬೇರೆ ಪ್ರೋಗ್ರಾಮ್ ಇದೆ, 2 ಪ್ರೋಗ್ರಾಮ್ ಇದೆ ಅಂತ ಹೇಳಿದೆ. ಆದರೂ ಇಲ್ಲ, ಬರಲೇಬೇಕು, ಯಾಕೆಂದರೆ ಪ್ರತಿ ವರ್ಷ ಬರ್ತಾನೆ ಇದ್ದೀನಿ ನಾನೇ ಅಂತ ಎಂದರೆ ನಮ್ಮ ವೀರಭದ್ರಯ್ಯನವರು ಬಹಳ ಕ್ರಿಯಾಶೀಲವಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವರು ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಈ ಒಂದು ಸಂಸ್ಥೆ ಪ್ರಾರಂಭ ಆದ ಮೇಲೆ ಹೇಗೆ ಧರ್ಮದ ಬಗ್ಗೆ, ತತ್ವದ ಬಗ್ಗೆ ಚಿಂತನೆಗಳನ್ನು ಇಟ್ಟುಕೊಂಡು ನಿರಂತರವಾಗಿ ಕ್ರಿಯಾಶೀಲವಾಗಿರುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಯಾವುದೇ ಸಂದರ್ಭದಲ್ಲಿ ಹೋರಾಟ ಮಾಡಬೇಕಾದರೂ ಕೂಡ ಮುಂದಿರ್ತಾರೆ. ತತ್ವದ ಬಗ್ಗೆ ಕೂಡ ಯಾವತ್ತೂ ಕೂಡ ಅವರು ತಮ್ಮ ಕ್ರಿಯಾಶೀಲದ ಮೂಲಕ ಒಳ್ಳೆಯ ಸೇವೆಯನ್ನು ತಮ್ಮ ತಂಡ ನಿರ್ವಹಿಸ್ಕೊಂಡು ಬರ್ತಾ ಇರುವಂಥದ್ದು ಕೂಡ ಸ್ಮರಣೀಯವಾಗಿರುವಂಥದ್ದು. ಅವ್ರು ಹೇಳ್ತಾ ಇದ್ರು, ನಾನು ಯಾಕೆ ಬರಬೇಕು ಅಂತಂದರೆ ಒಂದು ಮಾತು ಹೇಳಿದ್ರು, ನಂದು ವರ್ಷ ಕೊನೆ ಅದಕ್ಕೆ ಬರಬೇಕು ಅಂತಂದ್ರು ಅವರು. ಈ ಕೊನೆ ಅನ್ನೋದು ಪ್ರಶ್ನೆ ಇಲ್ಲ, ಪ್ರಾರಂಭವೇ ಎಲ್ಲ ಕೂಡ ಅಂತೇಳಿ ಭಾವಿಸ್ಕೊಳ್ಬೇಕು. ನಿಮ್ಮದಾದರೆ ಇನ್ನೊಬ್ಬರು ಬರ್ತಾ ಇರ್ತಾರೆ, ಅದು ನಮ್ಮದೇನೆ, ಎಲ್ಲವೂ ನಮ್ಮದೇ ಅಂತ ಭಾವಿಸ್ಕೊಳ್ಬೇಕಾಗಿರುವಂಥದ್ದು. ಅದರ ದೃಷ್ಟಿಯಿಂದ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅತ್ಯಂತ ಸಂತೋಷವಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾ, ಬಸವಾದಿ ಪ್ರಮಥರ ಕೃಪೆ ತಮ್ಮೆಲ್ಲರ ಮೇಲೆ ಇರಲಿ, ಅವರ ಬೆಳಕು ನಮ್ಮೆಲ್ಲರ ಬದುಕನ್ನು, ಒಳ ಹೊರಗಿನ ಬದುಕನ್ನು ಅದು ಯಾವತ್ತು ಸುಂದರಗೊಳಿಸಲಿ, ಹಸನುಗೊಳಿಸಲಿ ಅನ್ನುವ ಆರೈಕೆಯನ್ನು ವ್ಯಕ್ತ ಮಾಡ್ತಾ, ನಾನಾದರೂ ಕೂಡ ಮೊದಲೇ ಹೋಗಬೇಕಾಗಿತ್ತು, ಇನ್ನೂ ಕೂಡ ಈಗ ಮಧ್ಯದಲ್ಲೇ ಹೋಗ್ತಾ ಇರೋದ್ರಿಂದ ನೀವು ಅನ್ಯತಾ ಭಾವಿಸಬಾರದು ಅನ್ನುವಂತಹ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಬಸವಾದಿ ಪ್ರಮಥರ ಕೃಪೆಯಲ್ಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.